ಎಲ್ಲಿ ಗೋಲೈವು? ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮಾ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮೊನ್ನೆ ಮೈಸೂರಲ್ಲಿ ನಾವೆಲ್ಲ ಸ್ತುತಿಶಂಕರ ನೋಡಿದ್ವಿ. ಅಲ್ಲಿ ಪ್ರಾರಂಭದಲ್ಲಿ ಅವರು ಈ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತೀ ಸ್ವಾಮಿಭಿಃ ವಿರಚಿತ ಶ್ರೀ ವಾಗ್ದೇವಿ ಸ್ತವಃ ಇದನ್ನ ಕೇಳಿಸ್ಕೊಂಡ್ವಿ. ಅದವ್ರು ಹೇಳುವಾಗ ಅಲ್ಲಿ ಜಗದ್ಗುರುಗಳ ಮುಂದೆ ಎಷ್ಟು ಚೆನ್ನಾಗಿದೆಯೋ, ನಾವು ಇದನ್ನು ಅಭ್ಯಾಸ ಮಾಡಬೇಕು, ಎಷ್ಟೊಂದು ಜನ ಕ್ರೌಡಲ್ಲಿ ಹೇಳ್ತಾ ಇದ್ರು ಎಲ್ಲರೂ ಆಗ್ಲೇ, ನಮಗೆ ಗೊತ್ತೇ ಆಗ್ಲಿಲ್ಲಲ್ವಾ ಅಂದ್ಬಿಟ್ಟು ಇವತ್ತು ಇದೇ ಮಾಡಬೇಕು, ನಾವೆಲ್ಲರೂ ಇದನ್ನ ಅಭ್ಯಾಸ ಮಾಡಬೇಕು ಅಂತ ಇವತ್ತು ಇದನ್ನ ಆಯ್ಕೆ ಮಾಡ್ಕೊಂಡಿದೆ ಗುರುಗಳ ದಯೆಯಿಂದ. ಎಲ್ಲರೂ ಇದರದ್ದು ಶ್ಲೋಕ ಇಲ್ಲಿ ಬರುತ್ತೆ, ಆಮೇಲೆ ಇದರ ರಾಗನೂ ಹಾಡಿ ಹಾಕತ್ತೆ. ಎಲ್ಲರೂ ಅಭ್ಯಾಸ ಮಾಡ್ಕೊಳ್ಳಿ, ಮಕ್ಕಳಿಗೂ ಹೇಳ್ಕೊಡಿ. ಒಂದು ಮಗು ಅಂತೂ ಪುಸ್ತಕ ನೋಡದೆ ಪಾರಾಯಣ ಮಾಡಿದೆ. ಹಾಗಾಗಿ ನಾವು ಇವಾಗ ಇದನ್ನ ಅಭ್ಯಾಸ ಮಾಡೋಣ. ಶ್ಲೋಕ ಒಂದ್ಸಲಿ ಓದ್ತೀನಿ, ಸೊ ನಿಮಗೆ ಅವಾಗ ಅರ್ಥ ಆಗುತ್ತೆ. ವಾದೇ ಶಕ್ತಿ ಪ್ರದಾತ್ರಿ ಪ್ರಣತ ಜನನತೇಃ ಸಂತತಂ ಸತ್ಸಭಾಯಾಂ ಪ್ರಶ್ನಾನಾಂ ದುಸ್ತರಾಣಾಮಪಿ ಲಘು ಸುಸಮಾಧಾನಮಾಶ್ವೇವ ವಕ್ತುಂ ವಾಗೀಶಾಧ್ಯೈಃ ಸುರಾಗ್ರೈರ್ ವಿವಿಧ ಫಲಕೃತೆ ಸಂತತಂ ಪೂಜ್ಯಮಾನ ವಾಗ್ದೇವಿ ವಾಂಛಿತಂ ಮೇ ವಿತರತು ತರಸ ಶೃಂಗಭೂಭೃನ್ನಿವಾಸ. ಸೊ ಇಲ್ಲಿ ಶ್ಲೋಕ ನಿಮ್ಮ ಮುಂದೆನೇ ಇದೆ. ಈಗ ಇದ್ರದ್ದು ಪದವಿಭಾಗ ಮಾಡಿ ಅರ್ಥ ನೋಡೋಣ, ಆಮೇಲೆ ರಾಗ ನೋಡೋಣ.
ವಾದೇ ಶಕ್ತಿ ಪ್ರದಾತ್ರಿ ಮೊದಲನೇ ಪದನೇ ಇದೆ. ಹಾಗೆ ವಾದೆ ಅಂದ್ರೆ ಮಾತಿಗೆ ಅಂತ, ಶಕ್ತಿ ಶಕ್ತಿಯನ್ನು, ಪ್ರದಾತ್ರಿ ಕೊಡುವವಳು ಅಂತ. ಮಾತಿಗೆ ಶಕ್ತಿಯನ್ನು ಕೊಡುವವಳು ಯಾರಂದ್ರೆ ಶಾರದೆ, ನಮಗೆಲ್ಲ ಗೊತ್ತಿದೆ. ಸಂತತಂ ಸತ್ಸಭಾಯಾಂ, ಸಂತತಂ ಸದಾಕಾಲ, ಸತ್ ಸಜ್ಜನರ, ಸಭಾಯಾಂ ಸಮೂಹ ಸಮೂಹದಲ್ಲಿ ಗುಂಪಲ್ಲಿ ಅಂತ. ಪ್ರಣತ ಜನನತೇಹೆ ನಮಸ್ಕಾರಕ್ಕೆ ಮಣಿಯುವ ಅಂತ. ಪ್ರಣತ ಜನನತೇಹೆ ನಮಸ್ಕಾರಕ್ಕೆ ಮಣಿಯುವ, ಯಾರು ಅವಳನ್ನ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾರೋ ಅದಕ್ಕೆ ಅವಳು ಮಣಿದು ಅಂತ, ಪ್ರೀತಿಯಿಂದ. ಹಾಗೂ ದುಸ್ತರಾಣಾಂ ಕಷ್ಟಕರವಾದ ಅಂತ, ದುಸ್ತರಾಣಾಂ ಕಷ್ಟಕರವಾದ, ಪ್ರಶ್ನಾನಾಂ ಅಪಿ ಪ್ರಶ್ನೆಗಳಿಗೂ ಕೂಡ, ಪ್ರಶ್ನೆಗಳಿಗೂ ಕೂಡ ಆಶುಯೇವ ಕೂಡಲೇ ಅಂತ, ಶೀಘ್ರವ ಕೂಡಲೇ, ಲಘು ಸುಲಭವಾಗಿ, ಸುಲಭವಾಗಿ, ಸುಸಮಾನ್ಯ ಅಂದ್ರೆ ಉತ್ತಮವಾದ ಅಂತ, ಸುಸಮಾಧಾನ ಅಂದ್ರೆ ಉತ್ತಮವಾದ, ಸುಸಮಾಧಾನ ಉತ್ತಮವಾದ ಸಮಾಧಾನವನ್ನು ಅಂದ್ರೆ ಯೋಗ್ಯ ಉತ್ತರವನ್ನು. ಯಾವುದು ಕ್ಲಿಷ್ಟಕರವಾಗಿ ನಮ್ಗೆ ಇವಾಗ ನೀವು ಕಾಳಿದಾಸ ನೆನ್ಸ್ಕೊಳ್ಬೋದು, ಅವನಿಗೇನು ಬರ್ತಾ ಇರ್ಲಿಲ್ಲ. ಅವನೇನ್ ಮಾಡ್ತಾ ಇದ್ದ, ಅಯ್ಯೋ ನಂಗೇನು ಬರಲ್ಲ, ಅವನು ಕುರಿ ಕಾಯವನ್ನ ತಂದು ಪಾಪ ಅವಳು ವಿದ್ಯಾಧರೆ ಅಂತ ಜ್ಞ ಗುಣಸಂಪನ್ನೆಗೆ ತಂದು ಮೋಸದಿಂದ ಮದುವೆ ಮಾಡ್ಬಿಡ್ತಾನೆ ಮಂತ್ರಿ ಪಾಪ. ಹಾಗಾಗಿ ಅವಳು ಏನ್ ಮಾಡ್ತಾಳೆ, ಶಾರದೆಯನ್ನ ಪ್ರಾರ್ಥನೆ ಮಾಡ್ತಾಳೆ, ಅಮ್ಮ ಇವನಿಗೆ ಜ್ಞಾನ ಭಿಕ್ಷೆಯನ್ನ ಕೊಡು ಅಂತ. ದೇವಿ ಬಂದು ಕೇಳಿದ್ಲು, ಅವಳು ಹೇಳ್ಕೊಟ್ಟಿದ್ಲು ಹೆಂಡತಿ ಏನಂತ, ಏನು ಕೇಳ್ಬೇಡ, ದೇವ್ರು ಬಂದ್ರೆ ನೀನು ಜ್ಞಾನವನ್ನೇ ಕೇಳ್ಬೇಕು ಅಂತ. ನಿನಗೆ ಐಶ್ವರ್ಯ ಬೇಕಾ, ಸಂಪತ್ತು ಬೇಕಾ, ಅದು ಬೇಕಾ, ಇದು ಬೇಕಾ ಎಲ್ಲ ಕೇಳಿದ್ಲು ದೇವಿ. ಇಲ್ಲ ಬೇಡ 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 ಅಂತ ಹೇಳ್ತಾನೆ ಕಾಳಿದಾಸ. ಆವಾಗ ಅಂದ್ರೆ ಆಮೇಲೆ ಕಾಳಿದಾಸ ಅಂತ ಅವನಿಗೆ ಹೆಸರು ಬಂದಿದ್ದು, ಕಾಳಿಯ ದಾಸ ಅಂತ. ಆಗ ಅವಳು ನಿಂಗೇನ್ ಬೇಕು ಅಂದ್ರೆ ನನಗೆ ಇದ್ಯೆ ಇದ್ಯೆ ವಿದ್ಯೆ ಅಂತ ಹೇಳಕ್ಕೂ ಬರಲ್ಲ ಅವನಿಗೆ, ಇದ್ಯೆ ಕೊಡು ಇದ್ಯೆ, ನಿನ್ನ ನಾಲಿಗೆ ನೀಡು ಅಂತ ಹೇಳಿ ನಾಲಿಗೆ ಮೇಲೆ ಓಂಕಾರವನ್ನ ಬರೀತಾಳೆ. ಆ ಬರೆದ ತಕ್ಷಣ ಅವನಿಗೆ ಆ ಶ್ಯಾಮಲಾ ದಂಡಕ ದರ್ಶನವನ್ನ ಕೊಟ್ಬಿಡ್ತಾಳೆ. ಹಾಗಾಗಿ ಆ ಕ್ಲಿಷ್ಟಕರವಾದ ಉತ್ತರವನ್ನ ಹೇಳೋದಕ್ಕೆ ವಕ್ತುಂ ಅಂದ್ರೆ ಹೇಳಲು ಅಂತ, ಹೇಳಲು ವಾಗೀಶಾಧ್ಯೈ ಸುರಾಗ್ರೇಹಿ, ಬ್ರಹ್ಮನೇ ಮೊದಲಾದ ದೇವಶ್ರೇಷ್ಠರಿಂದ ಅಂತ ಹೇಳ್ತಾರೆ. ವಾಗೀಶಾಧ್ಯೈ ಸುರಾಗ್ರೇಹಿ, ಬ್ರಹ್ಮನೇ ಮೊದಲಾದ ಎಲ್ಲಾ ಆ ದೇವತೆಗಳಿಗಿಂತ ಶ್ರೇಷ್ಠ ಶ್ರೇಷ್ಠರಿಂದ ವಿವಿಧ ಫಲಕೃತೆ ನಾನಾ ವಿಧವಾದ ಫಲಕೃತೆ ಫಲವನ್ನ ಪಡೆಯುವುದಕ್ಕೋಸ್ಕರ ಸಂತ ಸಂತತಂ ಸದಾ ಕಾಲವು ನಿತ್ಯವೂ ಅಂತ. ಪೂಜ್ಯಮಾನ ಅಂದ್ರೆ ಪೂಜಿಸಲ್ಪಡುವ, ಪೂಜ್ಯಮಾನ ಪೂಜಿಸಲ್ಪಡುವ. ಶೃಂಗ ಶೃಂಗಭೂಭೃನ್ನಿವಾಸ ಶೃಂಗಗಿರಿಯ ನಿವಾಸಿಯಾದ, ಅಂದ್ರೆ ಪ ಇಲ್ಲಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ, ಸರಸ್ವತಿಯೇ ಪ್ರಧಾನವಾಗಿರೋದ್ರಿಂದ ಲಕ್ಷ್ಮೀ ಪಾರ್ವತಿಯನ್ನು ಇಲ್ಲಿ ತಂದಿದ್ದಾರೆ. ಶೃಂಗ ಭೂಭೃನ್ನಿವಾಸ ಅಂದ್ರೆ ಪರ್ವತ ಶ್ರೇಣಿಯ ನಿವಾಸ, ಶೃಂಗಗಿರಿಯ ನಿವಾಸವಾಗಿ ಇರುವ ಅಂತ ಇಲ್ಲಿ ಶಾರದೆ ಅಂತ. ವಾಗ್ದೇವಿ ಶಾರದೆಯು ಮೇ ನನ್ನ ವಾಂಛಿತಂ ಇಚ್ಛೆಯನ್ನು ಮನೋಕಾಮನೆಯನ್ನು ತರಸ ಕೂಡಲೇ ವಿತರತು ಉಂಟು ಮಾಡಲಿ, ವಿತರತು ಉಂಟು ಮಾಡಲಿ. ಶೀಘ್ರವಾಗಿ ಆ ಶಾರದೆ ಏನ್ ಮಾಡ್ಬೇಕು, ನನ್ನ ಇಚ್ಛೆ, ನನ್ನ ಕಾಮನೆಗಳು, ನನ್ನ ಮನಸ್ಸಿನಲ್ಲಿ ಏನೇನ್ ಆಸೆ ಇದೆಯೋ ಅದನ್ನೆಲ್ಲ ಬೇಗ ನನಗೆ ಅನುಗ್ರಹಿಸು ಅಂತ ಕೇಳ್ತಾ ಇದ್ದಾರೆ ಯಾರು? ಜಗದ್ಗುರುಗಳು. ಇವಾಗ ಎರಡನೇ ಶ್ಲೋಕ. ವ್ಯಾಖ್ಯಾ ಮುದ್ರಾಕ್ಷಮಾಲಾ ಕಲಶ ಸುಲಿಖಿತೈ ರಾಜದಂಬೋಜ ಪಾಣಿಹಿ ಕಾವ್ಯಾಲಂಕಾರ ಮುಖ್ಯೇಷ್ವಪಿ ನಿಶಿತಧಿಯಂ ಸರ್ವಶಾಸ್ತ್ರೇಷು ತೂರ್ಣಂ ಮೂಕೇಭ್ಯೋಪ್ಯಾರ್ದ್ರಚಿತ್ತ ದಿಶತಿ ಕರುಣಯ ಯಾಜವಾತ್ಸಾ ಕೃಪಾಬ್ಧಿಃ ವಾಗ್ದೇವಿ ವಾಂಛಿತಂ ಮೇ ವಿತರತು ತರಸ ಶೃಂಗಭೂಭೃನ್ನಿವಾಸ. ವ್ಯಾಖ್ಯೆ ಇದರಲ್ಲಿ ನೀವು ಶರಜ್ಯೋತ್ಸ್ನಾ ಶುದ್ಧಂ ಅದೇ ರೂಪವನ್ನ ಇಲ್ಲಿ ವರ್ಣನ ಮಾಡಿದ್ದಾರೆ. ವ್ಯಾಖ್ಯಾ ಮುದ್ರಾಕ್ಷಮಾಲ ಕಲಶ ಸುಲಿಖಿತೈ ರಾಜದಂಬೋಜ ಪಾಣಿಹಿ, ಇದಿಷ್ಟು ಒಟ್ಟಿಗೆ ತಗೋಬೇಕು. ವ್ಯಾಖ್ಯಾ ಮುದ್ರಾಕ್ಷ ಅಂದ್ರೆ ಜ್ಞಾನ ಮುದ್ರೆ ಅಥವಾ ಚಿನ್ಮುದ್ರೆ ಏನ್ ಹೇಳ್ತೀರಿ ನೀವು ಅದನ್ನ ಹೀಗೆ ಒಂದು ಕೈಯಲ್ಲಿ ಅವಳದ್ದು ರೂಪವನ್ನ ಸ್ಮರಣ ಮಾಡ್ಕೊಳ್ಳಿ. ಒಂದು ಕೈಯಲ್ಲಿ ಏನ್ ಮಾಡಿದಾಳೆ, ಈ ಚಿನ್ಮುದ್ರೆಯನ್ನ ಇಟ್ಕೊಂಡಿದ್ದಾಳೆ. ಅಂದ್ರೆ ಧರಿ ವ್ಯಾಖ್ಯಾ ಮುದ್ರಾಕ್ಷ ಅಂತ ಹೇಳಿದ್ರೆ ವ್ಯಾಖ್ಯಾ ಮುದ್ರಾ ಅಂದ್ರೆ ಚಿನ್ಮುದ್ರೆಯನ್ನ ಧರಿಸಿರುವ. ಅಕ್ಷಮಾಲ ಕೈಯಲ್ಲಿ ಏನು ರುದ್ರಾಕ್ಷಮಾಲವನ್ನ ಇಟ್ಕೊಂಡಿದ್ದಾಳೆ. ಅದನ್ನು ಅರ್ಥ ಎಲ್ಲ ನೋಡಿದೀವಿ ನಾವು ಶರಜ್ಯೋತ್ಸ್ನಾ ಶುದ್ಧಾಮಲ್ಲಿ. ಯಾತಕ್ಕೋಸ್ಕರ ಮಾಲೆಯನ್ನ ಇಟ್ಕೊಂಡಿದ್ದಾಳೆ, ಅವಳು ಜಪ ಮಾಡ್ತಾ ಇದ್ದಾಳೆ? ಇಲ್ಲ, ನಮ್ಮ ಜೀವನದಲ್ಲಿ ಒಂದೊಂದು ಕ್ಷಣವು ಹೋಯ್ತು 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 ಅಂತ ನಾವು ಆ ಅವಳು ಮಾಡ್ತಾ ಇರೋ ಜಪದಿಂದ ನಾವು ಜ್ಞಾನವನ್ನ ಪಡ್ಕೊಳ್ಬೇಕು. ಅಯ್ಯೋ ಏನು ಮಾಡ್ದೆ ಏನು ಮಾಡ್ದೆ ಏನು ಮಾಡ್ದೆ, ವ್ಯರ್ಥ ಆಗೋಯ್ತಲ್ವಾ ವ್ಯರ್ಥ ಆಗೋಯ್ತಲ್ವಾ ಅಂತ. ಸೊ ಮುದ್ರಾಕ್ಷ ಮಾಲ, ವ್ಯಾಖ್ಯಾ ಮುದ್ರಾ, ವ್ಯಾಖ್ಯಾ ಮುದ್ರಾ ಚಿನ್ಮುದ್ರೆ, ಅಕ್ಷಮಾಲ ಸ್ಫಟಿಕ ಮಾಲೆಯನ್ನ ಧರಿಸಿದಾಳೆ.
ಕಲಶ ಸುಲಿಖಿತೈ ರಾಜತ್, ಶಾಸ್ತ್ರಾದಿಗಳನ್ನು ಬರೆದು ತುಂಬಿದು ತುಂಬಿರುವುದರಿಂದ. ಸೊ ಒಂದು ಕೈಲಿ ಕಳಶವನ್ನ ಇಟ್ಕೊಂಡಿದ್ದಾಳೆ. ಆ ಕಳಶವಲ್ಲಿ ಕಳಶದಲ್ಲಿ ನಾವೇನ್ ನೋಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಅಮೃತವನ್ನ ಇಟ್ಕೊಂಡಿದ್ದಾಳೆ. ಸೊ ಅವಳೇನ್ ಮಾಡ್ತಾ ಇದ್ದಾಳೆ, ಅಮೃತ ಪಾನ ನಮ್ಗೆ ಮಾಡಿಸ್ತಾ ಇದ್ದಾಳೆ ಅಂತ ನಾವು ಅನುಭವಿಸಿ. ಈಗೇನ್ ಹೇಳ್ತಾರೆ ಇದ್ರಲ್ಲಿ ಅಂತ ಹೇಳಿದ್ರೆ, ಶಾಸ್ತ್ರಗಳನ್ನ ಬರೆದು ಅದರಲ್ಲಿ ತುಂಬಿ ಇಟ್ಕೊಂಡ್ಬಿಟ್ಟಿದ್ದಾಳಂತೆ, ಎಲ್ಲ ಜ್ಞಾನವನ್ನ ಅದರಲ್ಲಿ ತುಂಬಿ ಇಟ್ಕೊಂಡ್ಬಿಟ್ಟಿದ್ದಾಳಂತೆ. ಇನ್ನೊಂದು ರೀತಿಯಲ್ಲಿ ವರ್ಣನೆ ಮಾಡ್ತಾರೆ. ಆ ಅದನ್ನ ತುಂಬಿ ಇಟ್ಕೊಂಡಿರೋದ್ರಿಂದ ಅಷ್ಟು ಶೋಭಾಯಮಾನವಾಗಿ ಇದ್ದಾಳೆ. ಎಲ್ಲ ಇಡೀ ಜ್ಞಾನದ ಸಂಪತ್ತನ್ನ ಆ ಕಳಶದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅದರಿಂದ ಹೊಳೆಯುತ್ತಿರುವ ಅಂತ ಹೇಳ್ತಾರೆ. ರಾಜತ್ ಅಂದ್ರೆ ಹೊಳೆಯುತ್ತಿರುವ, ಎಲ್ಲ ಅಷ್ಟು ನಿಧಿಯು ಅದರಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ಅದರಲ್ಲಿ ಆ ಯಾವ ಕಳಶವನ್ನ ಅವಳು ಇಟ್ಕೊಂಡಿದ್ದಾಳೆ ಅದರಲ್ಲಿ. ಕಳಶ ಸುಲಿಖಿತೈ ರಾಜತ್ ಅಂತ ಹೇಳ್ತಾರೆ. ಅದರಲ್ಲಿ ಆ ಸಂಪೂರ್ಣ ಜ್ಞಾನವನ್ನ ತುಂಬಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅಂಬೋಜ ಪಾಣಿಹಿ, ಅಂಬೋಜ ಪಾಣಿಹಿ ಕಮಲವನ್ನ ಹಿಡಿದಿರುವ ಅಂತ. ಅಂಬೋಜ ಅಂದ್ರೆ ಕಮಲ, ಪಾಣಿಹಿ ಅಂದ್ರೆ ಕೈ. ಅಂಬೋಜ ಪಾಣಿಹಿ ಅಂದ್ರೆ ಆ ಕಮಲದ ಹೂವನ್ನ ಹಿಡಿದಿರುವ ಅಂತ. ಇದರಲ್ಲಿ ಏನಕ್ಕೆ ಈ ಕಮಲದ ಹೂವನ್ನೇ ಸಂಕೇತವಾಗಿ ಹೇಳ್ತಾರೆ, ಯಾಕೆ ಎಲ್ಲ ಕಡೆ ಕಮಲ ಪುಷ್ಪವನ್ನೇ ಹೇಳ್ತಾರೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಕಮಲನಯನ, ಕಮಲವದನ, ಪಾದ ಪದ್ಮ ಎಲ್ಲ ಉಪಮೆ ಕೊಡ್ತಾರೆ ನೋಡಿ. ಆ ಅಷ್ಟು ಕೋಮಲವಾಗಿ ಇದೆ ಅಂತ. ಕಮಲ ನೇತ್ರ, ನೀಳವಾದ ಕಣ್ಣು, ಪದ್ಮಪಾದ, ಎಷ್ಟು ಮೃದುವಾದ ಪಾದ, ತಾವರೆ ಪುಷ್ಪ ನೋಡಿ ಎಷ್ಟು ಸಾಫ್ಟ್. ಅದನ್ನ ಕಂಪೇರ್ ಹೋಲ್ ಹೋಲಿಸ್ತಾರೆ, ಉಪಮೆ ಕೊಡ್ತಾರೆ ಯಾವುದನ್ನ, ಆ ಕಮಲದ ಪುಷ್ಪವನ್ನ ಅಂತ. ಹಾಗಾಗಿ ಅಂಬೋಜ ಪಾಣಿಹಿ, ಕಮಲವನ್ನ ಹಿಡಿದಿರುವ, ಕಮಲದ ಹೂವನ್ನ ಕೈಯಲ್ಲಿ ಇಟ್ಕೊಂಡಿದ್ದಾಳೆ ಅಂತ. ಕಾವ್ಯಾಲಂಕಾರ ಮುಖ್ಯೇಶು, ಕಾವ್ಯಾಲಂಕಾರ ಸಾಹಿತ್ಯ ಅಲಂಕಾರಗಳಲ್ಲಿ ಅಂತ. ಕಾವ್ಯಾಲಂಕಾರ ಸಾಹಿತ್ಯ ಮತ್ತೆ ಅಲಂಕಾರಗಳಲ್ಲಿ ಅಂತ. ಸಾಹಿತ್ಯ ಅಂದ್ರೇನು? ಮಹಾಭಾರತ ಈ ಥರದ್ದೆಲ್ಲ ಸಾಹಿತ್ಯ. ಅಲಂಕಾರಗಳು ಅಂತ ಹೇಳಿದ್ರೆ ಈಗ ನಾ ಹೇಳಿದ್ನಲ್ವಾ, ಮುಖಕಮಲ, ಪಾದಕಮಲ, ಈ ಥರ ಅಲಂಕಾರಗಳಲ್ಲಿ ಅಂತ. ಸರ್ವಶಾಸ್ತ್ರೇಶು, ಎಲ್ಲ ಶಾಸ್ತ್ರಗಳಲ್ಲಿ, ಸರ್ವಶಾಸ್ತ್ರೇಶು ಎಲ್ಲ ಶಾಸ್ತ್ರಗಳಲ್ಲಿ ಎಲ್ಲ ಶಾಸ್ತ್ರ ಅಂದ್ರೆ ಯಾವುದು ಅಂತ ಹೇಳಿದ್ರೆ ವ್ಯಾಕರಣ, ಅಲಂಕಾರ, ವೇದಾಂತ, ನ್ಯಾಯಶಾಸ್ತ್ರ, ಮೀಮಾಂಸ, ಸಾಂಖ್ಯಶಾಸ್ತ್ರ, ಇದಿಷ್ಟು ಶಾಸ್ತ್ರಗಳು ಅಂತ. ಇದು ಒಂದೊಂದು ಮಾಡೋದೇ ಕಷ್ಟ. ಅದರಿಂದ ಒಬ್ಬೊಬ್ರು ಒಂದೊಂದು ಶಾಸ್ತ್ರವನ್ನ ಆರಿಸ್ಕೊಂಡು ಅದರಲ್ಲಿ ಪಾಂಡಿತ್ಯವನ್ನ ಪಡ್ಕೊಳ್ತಾರೆ. ತೂರ್ಣಂ ಬಹಳವಾಗಿ, ನಿಶಿತಧಿಯಂ ಬುದ್ಧಿ ಪ್ರಚೋದನೆ ಅಂತ ಹೇಳ್ತಾರೆ. ನಿಶಿತಧಿಯಂ ಬುದ್ಧಿ ಪ್ರಚೋದನೆಯನ್ನು ಮಾಡುವ ಹಾಗೂ ಮೂಕೇಭ್ಯೋ ಅಪಿ ಮೂಕನಿಗೂ ಕೂಡ. ನಾವು ಇದು ಮೂಕ ಪಂಚಶತಿ, ಕಂಚಿ ಕಾಮ ಕಾಮಾಕ್ಷಿ ಮುಂದ್ಗಡೆ ಒಬ್ಬ ನನಗೇನು ಬರಲ್ಲಮ್ಮ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುವಾಗ ದೇವಿ ಅವನಿಗೆ ಅನುಗ್ರಹ ಮಾಡಿ ಅವರು ಐನೂರು ಸ್ತೋತ್ರಗಳನ್ನ ಬರೆದಿದ್ದಾರೆ ದೇವಿ ಮೇಲೆ. ಹೇಗೆ ನಾವು ಸೌಂದರ್ಯ ಲಹರಿ ನೂರು ಶ್ಲೋಕವನ್ನ ಓದ್ತೀವಿ, ಆ ಥರ ಅದು ಐನೂರು ಶ್ಲೋಕಗಳನ್ನ ಬರೆದಿದ್ದಾರೆ. ಹಾಗಾಗಿ ಮೂಕೇಭ್ಯೋ ಅಪಿ ಮೂಕನಿಗೂ ಕೂಡ ಅಂತ ಹೇಳ್ತಾರೆ. ಆರ್ದ್ರಚಿತ್ತ, ಆರ್ದ್ರಚಿತ್ತ ಕರುಣಾಪೂರವಾದ ಮನಸ್ಸುಳ್ಳ. ಆರ್ದ್ರ ಅಂದ್ರೆ ಕರುಣಾಪೂರ, ಚಿತ್ತ ಅಂದ್ರೆ ಮನಸ್ಸು. ಜವತ್ ಆ ಕೂಡಲೇ, ಜವತ್ ಆ ಕೂಡಲೇ, ಕರುಣೆಯ ಕರುಣೆಯಿಂದ, ಕೃಪಾಬ್ಧಿಹಿ ಕೃಪಾ ಸಮುದ್ರವನ್ನು, ಕೃಪಾಬ್ಧಿಹಿ ಕೃಪಾ ಸಮುದ್ರವನ್ನು. ನಾವ್ ಯಾರಿಗಾರು ಒಬ್ರಿಗೆ ಮಾಡಿದ್ರೆ, ಇಷ್ಟು ಮಾಡಿದ್ರೆ ಸಾವಿರ ಸಲ ಹೇಳ್ತೀವಿ ನಾವು ಮಾಡಿದ್ವಿ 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 ಅಂತ. ಅವಳು ಸಾಗರ. ನಾವು ಕೇಳ್ಕೊಂಡಿದ್ದು ಅಯ್ಯೋ ಎರಡ್ ಸಾವಿರದ ಒಂದರಲ್ಲಿ ಒಂದು ಸೌಂದರ್ಯ ಲಹರಿ ಸರಳ ರಾಗದಲ್ಲಿ, ರಾಗ ರಾಗ ಬಿಟ್ಟು ಸರಳ ರಾಗದಲ್ಲಿ ಹೇಳ್ಬೇಕಪ್ಪ, ಕಣ್ಮುಚ್ಕೊಂಡು ಸೌಂದರ್ಯ ಲಹರಿಯನ್ನ ಅನುಭವಿಸ್ಬೇಕು, ಇಷ್ಟೆಲ್ಲ ಅರ್ಥ ಆಡಕ್ಕಾಗಿದೆ ಅಲ್ವಾ ಅಂತ. ಈಗ ಎಷ್ಟು ಸ್ತೋತ್ರಗಳು ಬಂದ್ಬಿಟ್ಟಿದೆ, ಯಾವ್ದು ಹೇಳೋದು ಯಾವ್ದು ಬಿಡೋದು ಅನ್ ಅನ್ನೋ ರೀತಿಯಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಮೊನ್ನೆ ಜಗದ್ಗುರುಗಳು ಮೈಸೂರಿಗೆ ಹೋದಾಗ ಒಂದು ಚಿಕ್ಕ ಮಗು ಕಲ್ಯಾಣ ವೃಷ್ಟಿಸ್ತವ ಪುಸ್ತಕ ನೋಡದೆ ಅವ್ರ ಮುಂದೆ ಪಾರಾಯಣ ಮಾಡಿ ಅವರು ಫಲಮಂತ್ರಾಕ್ಷತೆ ಕೊಟ್ಟಿದ್ದಾರೆ ಆ ಮಗುಗೆ. ಯೂಟ್ಯೂಬಲ್ಲೆಲ್ಲ ಬಂದಿದೆ. ಹಾಗ್ದ ಹಾಗಾಗಿ ಏನ್ ಹೇಳ್ತಾರೆ, ಕರುಣೆಯ ಕರುಣೆಯಿಂದ ಕೃಪಾಬ್ಧಿಹಿ ಕೃಪಾ ಸಮುದ್ರವನ್ನು ದಿಶತಿ ಉಂಟು ಮಾಡುವ, ಯಾ ಯಾವ, ಸಾ ಆ ದೇವಿ, ವಾಗ್ದೇವಿ ಶಾರದೆಯು, ಮೇ ನನ್ನ, ವಾಂಛಿತಂ ಇಚ್ಛೆಯನ್ನು ಮನೋಕಾಮನೆಯನ್ನು, ಏನು ನಮ್ಮಲ್ಲಿ ಆಸೆಗಳಿದೆಯೋ ಅದನ್ನು ತರಸ ಕೂಡಲೇ ವಿತರತ್ ಉಂಟು ಮಾಡಲಿ. ಸೊ ಇಲ್ಲಿ ಶಾರದೆಯ ರೂಪವನ್ನ ನಾಲ್ಕು ಹಸ್ತಗಳನ್ನ ವರ್ಣನ ಮಾಡ್ತಾರೆ.
ಮೊದಲನೇ ಶ್ಲೋಕದಲ್ಲಿ ಆ ತಾಯಿಯ ಅನುಗ್ರಹ ನಮಗಾದರೆ ಏನು ಬೇಕಾದರೂ ಆಗುತ್ತೆ. ಇಲ್ಲಿ ಮೂಕೇಭ್ಯೋ, ಆ ಮೂಕನಿಗೂ ಕೂಡ ಅವಳು ಅನುಗ್ರಹವನ್ನ ಮಾಡಿ ವಾಕ್ ಝರಿಯನ್ನ ಹರಿಸ್ತಾಳೆ ಅಂತ ಎರಡನೇ ಶ್ಲೋಕದಲ್ಲಿ ಯಾರು ಅವಳ ನಾಲ್ಕು ಹಸ್ತಗಳನ್ನ ಆರಾಧನೆ ಮಾಡ್ತೀವಿಯೋ ಅದನ್ನ ಹೇಳ್ತಾರೆ. ಈಗ ಮೂರನೇ ಶ್ಲೋಕ, ಇದು ಮೂರೇ ಶ್ಲೋಕ ಇರೋದು. ಜಾಡ್ಯದ್ವಾಂತಾರ್ಕ ಪಂಕ್ತಿಸ್ತನುಜಿತ ರಜನೀ ಕಾಂತ ಮಾರ್ಗ ಕಾನ್ ಕಾನ್ ಕಾಂತಗರ್ವಾಗಮಾನಾಂ ಶೀರ್ಷೈಃ ಸಂಸ್ತೂಯಮಾನ ಮುನಿವರನಿಕರೈಃ ಸಂತತಂ ಭಕ್ತಿನಮ್ರೈಃ ಕಾರುಣ್ಯಾಪಾರವಾರಾಂ ನಿಧಿರಗತತನಯಾ ಸಿಂಧು ಕನ್ಯಾಭಿವಾದ್ಯ ವಾಗ್ದೇವಿ ವಾಂಛಿತಂ ಮೇ ವಿತರತು ತರಸ ಶೃಂಗಭೂಭೃನ್ನಿವಾಸ. ಈಗ ಕಡೆ ಶ್ಲೋಕ. ಜಾಡ್ಯದ್ವಾಂತಾರ್ಕ ಪಂಕ್ತಿ, ಪಂಕ್ತಿ ಅಂದ್ರೆ ಸಾಲುಗಳು ಅಂತ. ಅಜ್ಞಾನವೆಂಬ ಕತ್ತಲೆಗೆ ಸೂರ್ಯನ ಕಿರಣಗಳಂತಿರುವ ಅಂತ. ಸೊ ನಮ್ಗೆಲ್ಲ ಅಜ್ಞಾನ ಯಾವಾಗ ನಿವಾರಣೆ ಆಗುತ್ತೋ ಗೊತ್ತಿಲ್ಲ. ಆ ಅಜ್ಞಾನವನ್ನ ನಿವಾರಣೆ ಮಾಡಿ ಜ್ಞಾನದ ಬೆಳಕನ್ನ ನಮಗೆ ಕೊಡುವಂತ ಸೂರ್ಯನ ಕಿರಣಗಳಂತೆ ಅಂತ ಇಲ್ಲಿ ಅದಕ್ಕೆ ಉಪೆ ಉಪಮೆ ಕೊಟ್ಟಿದ್ದಾರೆ. ಅಷ್ಟು ಪ್ರಕಾಶವನ್ನ ಕೊಡುವ, ಒಳಗಡೆ ಇರೋ ಆ ಅಜ್ಞಾನದ ಕತ್ತಲೆಯನ್ನ ನಿವಾರಣೆ. ಜಾಡ್ಯದ್ವಾಂತಾರ್ಕ ಪಂಕ್ತಿ, ಪಂಕ್ತಿ ಜಾಡ್ಯದ್ವಾಂತಾರ್ಕ ಪಂಕ್ತಿ, ಪಂಕ್ತಿ ಅಂದ್ರೆ ಸಾಲು, ಅಂದ್ರೆ ಇಲ್ಲಿ ಕಿರಣಗಳು ಅಂತ ತಗೋಬೇಕು. ಆ ಜಾಡ್ಯ ಅನ್ನೋ ಅಂಧಕಾರಕ್ಕೆ ಸೂರ್ಯನ ಕಿರಣಗಳಂತಿರುವ ಅಂತ. ತನುಜಿತ ರಜನೀಕಾಂತ ಗರ್ವ, ತನುಜಿತ ರಜನೀಕಾಂತ ಗರ್ವ ಅಂದ್ರೆ ಏನು? ಚಂದ್ರನ ಕಾಂತಿಯಂತೆ ಶೋಭಿ ಶೋಭಿಸುತ್ತಿರುವ ಶರೀರವುಳ್ಳ ಅಂತ. ಅಷ್ಟು ಶೀತಲ ಸ್ವಭಾವ. ಆನಂದ ರೂಪ ಭಗವನ್, ನಾವು ನಾರಾಯಣಿಯಮ್ಮಲ್ಲಿ ಹೇಳ್ತೀವಲ್ವ, ಆನಂದ ರೂಪನಾದ ಭಗವಂತ ಅವತಾರ ಮಾಡುವಾಗ ಶೀತಲ ವಾತಾವರಣ ಬಂದ್ಬಿಡ್ತು, ಮಳೆ ಅಂತ. ಸೊ ಇಲ್ಲೇನ್ ಹೇಳ್ತಾರೆ? ಆ ಚಂದ್ರನ ಕಾಂತಿಯಿಂದ ಶೋಭಿಸುತ್ತಿರುವ ಒಳಗಡೆ ಅಜ್ಞಾನದ ಕತ್ತಲೆಯನ್ನ ನಿವಾರಣೆ ಮಾಡಿ, ಇದೆಲ್ಲ ಆತ್ಮಕ್ಕೆ ತಗೊಳ್ಬೇಕು. ತಗೊಂಡಾಗ ಏನಾಗತ್ತೆ? ಒಳಗಡೆ ಇರೋ ಅಜ್ಞಾನದ ಕತ್ತಲೆ ನಿವಾರಣೆ ಆದ ತಕ್ಷಣ ಮೈಯೆಲ್ಲ ಹೇಗಾಗ್ಬಿಡುತ್ತೆ? ರೋಮಾಂಚಿತೈಹಿ ಅಂಗೈಹಿ ಅಂತ ಹೇಳ್ತಾರೆ.
ಆನಂದ ಶೀತ ಬಾಷ್ಪ ವಿಸರೈಹಿ, ಕಣ್ಣಲ್ಲಿ ಏನಾಗತ್ತೆ? ಆನಂದದ ಕಣ್ಣೀರು ಜರಿಯಾಗಿ ಹರಿಯತ್ತೆ ಅಂತ. ಸೊ ಇಲ್ಲೇನಾಗಿದೆ, ಅವಳನ್ನು ಹೇಗೆ ಹೇಳ್ತಾ ಇದ್ದಾರೆ, ಅಜ್ಞಾನದ ಕತ್ತಲೆ ನಿವಾರಣೆ ಆದ ತಕ್ಷಣ, ಅಜ್ಞಾನದ ಬೆಳಕು ಬಂದ ತಕ್ಷಣ ಏನಾಗತ್ತೆ? ಆ ಚಂದ್ರ ಕಾಂತಿ, ಶೀತಲ ಸ್ವಭಾವ, ಆನಂದ ಸ್ವರೂಪ, ಚಂದ್ರ ನೋಡುವಾಗ ಹೇಗಾಗತ್ತೆ ಆ ಥರ ಇರುವಂತಹ ಈ ದೇವಿ ಭಕ್ತಿ ನಮ್ರೈಹಿ, ಭಕ್ತಿ ನಮ್ರೈಹಿ, ಭಕ್ತಿಯಿಂದ ಕೂಡಿದ, ನಮ್ರೈಹಿ ಅಂದ್ರೆ ಕೂಡಿರುವ, ತುಂಬಿದ, ಭಕ್ತಿಯಿಂದ ಕೂಡಿರುವ ಮುನಿವರ ನಿಕರೈಹಿ, ಯಾರವರೆಲ್ಲ? ಋಷಿ ಸಮೂಹಗಳಿಂದ ಅಂತ ಹೇಳ್ತಾರೆ. ಋಷಿ ಸಮೂಹಗಳಿಂದ. ಅದು ಒಂದು ನಾವಾಗ್ಲೇಬೇಕು. ಯಾಕಂದ್ರೆ ಅವರು ಹೇಳಿದ್ರು, ಆ ಋಷಿಗಳು ಆ ಥರ ಆನಂದ ನಿನ್ನನ್ನು ಅನುಭವಿಸ್ತಾರಮ್ಮ, ಆ ಥರ ಅವರು ನಿನ್ನನ್ನು, ನಾವು ಹಾಗಾಗ್ಬೇಕು. ಅವಳ ಅಜ್ಞಾನದ ಕತ್ತಲೆಯನ್ನ ನಿವಾರಣೆ ಮಾಡಿ ಜ್ಞಾನದ ಬೆಳಕನ್ನ ಕೊಟ್ಟ ತಕ್ಷಣ ಮೈಯೆಲ್ಲ ಹೇಗೆ ಚಂದ್ರನ ಕಾಂತಿಯಿಂದ ಹೊಳೆಯುವ ಅಂತ ಹೇಳ್ತಾರೆ. ಅದು ಭಕ್ತಿಯಿಂದ ಕೂಡಿರುವ, ಭಕ್ತಿ ಇದ್ರೆ ಮಾತ್ರ ಸಾಧ್ಯ, ಭಕ್ತಿರೇವಾತ್ರ ಸಾಧ್ಯ. ಅದನ್ನು ಮೊದಲನೇ ಶ್ಲೋಕದಲ್ಲೇ ಹೇಳ್ಬಿಟ್ರು. ಹಾಗಾಗಿ ಭಕ್ತಿರೇವಾತ್ರ ಸಾಧ್ಯ, ಭಕ್ತಿ ಇದ್ರೆ ಮಾತ್ರ ಸಾಧ್ಯ, ಇದು ಸುಮ್ ಸುಮ್ನೆ ಆಗಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಯಾರ್ಗೆ? ಮುನಿವರ ನಿಕರೈಹಿ, ಋಷಿ ಸಮೂಹಗಳಿಂದ. ಆಗಮಾನಾಂ ಶೀರ್ಷೈಹಿ, ಆಗಮಾನಾಂ ಶೀರ್ಷೈಹಿ, ವೇದಗಳ ಶಿರೋಭಾಗವಾದ, ವೇದಗಳ ಶಿರೋಭಾಗವಾದ ಉಪನಿಷತ್ತುಗಳಿಂದ ಸಂತತಂ ಸದಾ ಕಾಲ. ಈಗ ಜನವರಿ ಮೂವತ್ತೊಂದನೇ ತಾರೀಕು ದಕ್ಷಿಣಾಮೂರ್ತಿ ಅಷ್ಟಕ ಹೇಳ್ತಾ ಇದ್ದೀವಿ. ಅಲ್ಲಿ ಗುರುಗಳೇ ಹೇಳ್ತಾ ಇದ್ದಾರೆ, ಅಷ್ಟು ಉಪನಿಷತ್ತುಗಳನ್ನ ನಾವು ಹೇಳೋದೇ ಬೇಕಿಲ್ಲ, ಒಂದೊಂದು ಶ್ಲೋಕ ಹೇಳಿದ್ರೆ ಅದು ಒಂದೊಂದು ಉಪನಿಷತ್ತಿನ ಸಾರವನ್ನ ಹೇಳುತ್ತೆ ಅಂತ. ಹಾಗಾಗಿ ನೀನು ಹೇಗೆ ಇದೀಯಾ ಅಂತ ಹೇಳಿದ್ರೆ ವೇದಗಳ ಶಿರೋಭಾಗ, ತುಟ್ಟ ತುದಿ ಅಂತ ಹೇಳ್ತಾರೆ. ಸಂತತಂ ಸದಾಕಾಲ ಸಂಸ್ತೂಯಮಾನ, ಸ್ತುತಿಸಲ್ಪಡುವ, ಸದಾಕಾಲ ಸ್ತುತಿಸಲ್ಪಡುವ. ಈಗ ಯಾವುದೋ ಒಂದು ನೆನ್ಸ್ಕೊಂಡ್ರೆ ಸ್ವಲ್ಪ ಆಮೇಲೆ ಮರ್ತು ಬಿಡ್ತೀವಿ, ಆದ್ರೆ ಇದು ಸಂತತಂ ಸದಾಕಾಲ ಸಂಸ್ತೂಯಮಾನ ಸ್ತುತಿಸಲ್ಪಡುವ ಕಾರುಣ್ಯ ಪಾರವಾರಾಂ ನಿಧಿಹಿ, ಕಾರುಣ್ಯ ಪಾರವಾರಾಂ ನಿಧಿಹಿ ಏನ್ ಹೇಳ್ತಾರೆ? ಅಪಾರವಾದ ಸಮುದ್ರದಂತೆ ಇರುವ, ಪಾರಾವಾರಾಂ ನಿಧಿ, ಅವಳು ನಿಧಿ, ಆ ಕರುಣೆಯ ನಿಧಿ ಅವಳು. ಅವಳೇನ್ ಮಾಡ್ತಾಳೆ? ವೇದದ ಶಿರೋಭಾಗ ಅಮ್ಮ, ಉಪನಿಷತ್ತುಗಳ ಸಾರ ಅಮ್ಮ, ಅಂಥದಿಂದ ಶೋಭಿಸ್ತಾ ಇದೀಯ ನೀನು. ಅಂಥ ನಿನ್ನನ್ನ ನಾನೇನ್ ಮಾಡ್ತೀನಿ, ಸದಾಕಾಲ ಸ್ತುತಿಸ್ತೀನಮ್ಮ. ನೀನು ಕರುಣಾ ಸಮುದ್ರ ನೀನು. ನೀನೇನ್ ಮಾಡು, ನಮಗೆ ಅನುಗ್ರಹವನ್ನ ಮಾಡು. ಇಷ್ಟೆಲ್ಲ ನಾವು ಬಹಿರ್ಮುಖ ಸುದುರ್ಲಭ, ಅಂತರ್ಮುಖ ಸಮಾರಾಧ್ಯ, ಆಂತರಿಕವಾಗಿ ನಾವು ಈ ರೂಪವನ್ನ ಧ್ಯಾನ ಮಾಡ್ತಾ ಇದ್ರೆ ಎಲ್ಲ ಅಭೀಷ್ಟಗಳು ನಮಗೆ ಸಿದ್ಧಿಸಿಯೇ ಸಿದ್ಧಿಸುತ್ತೆ, ಇದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಮೂರು ಜನರನ್ನು ಇದರಲ್ಲಿ ಅವರು ಆ ಒಂದೇ ರೂಪದಲ್ಲಿ ಧ್ಯಾನ ಮಾಡಿದ್ದಾರೆ ಶಾರದೆಯಲ್ಲಿ. ಹಾಗಾಗಿ ಅಂಥ ಶಾರದೆ ನಮಗೇನ್ ಮಾಡು, ಅನುಗ್ರಹ ಮಾಡಿ ಅಜ್ಞಾನದ ಕತ್ತಲೆಯನ್ನ ನಿವಾರಣೆ ಮಾಡಿ ಜ್ಞಾನದ ಬೆಳಕನ್ನ ಕೊಟ್ಟು ಎಲ್ಲ ನೀನು ಅಂಥ ಉತ್ಕೃಷ್ಟವಾದ ಒಂದು ಸಮುದ್ರ ಸಾಗರ ನೀನು, ನಮಗೆಲ್ಲ ಅನುಗ್ರಹ ಮಾಡಮ್ಮ ಅಂತ ಗುರುಗಳು ಈ ಮೂರು ಸ್ತೋತ್ರದಲ್ಲಿ ಸುಮ್ಮನೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ಇದರ ಪದವಿಭಾಗ ನೋಡಿ ಒಂದೊಂದನ್ನು ಅನುಭವಿಸಿದ್ರೆ ಆಗ ಹೇಳುವಾಗ ಅದರ ಸಾರ ನಮಗೆ ಸಂತೋಷವನ್ನ ಕೊಡತ್ತೆ ಅಂತ ಇದು ಒಂದು ಸಣ್ಣ ಪ್ರಯತ್ನ ಮಾಡಿ ಅರ್ಥ ಮಾಡಿಕೊಂಡು ಆಮೇಲೆ ಸ್ತೋತ್ರವನ್ನ ಹೇಳೋಣ ಅಂತ ಒಂದು ಪ್ರಯತ್ನ ಮಾಡಿದೆ. ಹಾಗಾಗಿ ಇದನ್ನ ಅನುಭವಿಸಿ. ವಾಗ್ದೇವಿ ಎಲೈ ಶಾರದೆಯೇ, ಮೇ ನನ್ನ ವಾಂಛಿತಂ ಇಚ್ಛೆಯನ್ನು ಮನೋಕಾಮನೆಯನ್ನು ತರಸ ಕೂಡಲೇ ವಿತರತು ಉಂಟು ಮಾಡಲಿ ಅಂತ ಗುರುಗಳು ಶಾರದೆಯನ್ನ ಪ್ರಾರ್ಥನೆ ಮಾಡಿದರೆ, ಗುರುಗಳ ಸಹಿತವಾಗಿ ನಾವು ಕೂಡ ಆ ದೇವಿಯನ್ನ ಪ್ರಾರ್ಥನೆ ಮಾಡಿ ಅನುಗ್ರಹವನ್ನ ಪಡ್ಕೊಳ್ಳೋಣ. ಈಗ ಇದರದ್ದು ಒಂದು ಸರಳ ರಾಗ ಹಾಕಿದ್ದಾರೆ ಮಠದಿಂದ, ಅದನ್ನೇ ಎಲ್ಲರೂ ಅಭ್ಯಾಸ ಮಾಡ್ತಾ ಇದ್ದಾರೆ, ನಾವು ಕೂಡ ಅದನ್ನೇ ಅಭ್ಯಾಸ ಮಾಡೋಣ. ಅದಕ್ಕೆ ಇದರಲ್ಲೇ ಹಾಡ್ಬಿಡುತ್ತೆ, ನೀವು ಅರ್ಥನ ನೋಡಿಕೊಂಡು ಸ್ತೋತ್ರವನ್ನ ಅನು ಪಾರಾಯಣ ಮಾಡ್ಕೋಬೋದು. ವಾದೇ ಶಕ್ತಿ ಪ್ರದಾತ್ರೀ ಪ್ರಣತ ಜನನತೆ ಸಂತತಂ ಸತ್ಸಭಾಯಾಂ ಪ್ರಶ್ನಾನಾಂ ದುಸ್ತರಾಣಾಮಪಿ ಲಘು ಸುಸಮಾಧಾನಮಾಶ್ವೇವ ವಕ್ತುಂ ವಾಗೀಶಾಧ್ಯೈ ಸುರಾಗ್ರೈರ್ವಿವಿಧ ಫಲಕೃತೆ ಸಂತತಂ ಪೂಜ್ಯಮಾನಾ ವಾಗ್ದೇವೀ ವಾಂಛಿತಂ ಮೇ ವಿತರತು ತರಸಾ ಶೃಂಗಭೂಭೃನ್ನಿವಾಸಾ. ವ್ಯಾಖ್ಯಾಮುದ್ರಾಕ್ಷಮಾಲಾ ಕಲಶಸುಲಿಖಿತೈರಾಜದಂಭೋಜಪಾಣಿಃ ಕಾವ್ಯಾಲಂಕಾರಮುಖ್ಯೇಷ್ವಪಿ ನಿಶತಿ ಧಿಯಂ ಸರ್ವಶಾಸ್ತ್ರೇಷು ತೂರ್ಣಮ್. ಮೂಕೇಭ್ಯೋಽಪ್ಯಾರ್ದ್ರಚಿತ್ತಾ ದಿಶತಿ ಕರುಣಯಾ ಯಾ ಜವಾತ್ಸಾ ಕೃಪಾಬ್ಧಿಃ. ವಾಗ್ದೇವೀ ವಾಂಛಿತಂ ಮೇ ವಿತರತು ತರಸಾ ಶೃಂಗಭೂಭೃನ್ನಿವಾಸಾ. ಜಾಡ್ಯದ್ವಾಂತಾರ್ಕಪಂಕ್ತಿಸ್ತನುಜಿತತರಸಾ ತರಜನೀಕಾಂತಗರ್ವಾಪಮಾನಾಂ ಶೀರ್ಷೈಃ ಸಂಸ್ತೂಯಮಾನಾ ಮುನಿವರನಿಕರೈಃ ಸಂತತಂ ಭಕ್ತಿನಮ್ರೈಃ ಕಾರುಣ್ಯಾಪಾರವಾರಾಂ ನಿಧಿರಗತನಯಾ ಸಿಂಧುಕನ್ಯಾಭಿವಾದ್ಯಾ ವಾಗ್ದೇವೀ ವಾಂಛಿತಂ ಮೇ ವಿತರತು ತರಸಾ ಶೃಂಗಭೂಭೃನ್ನಿವಾಸಾ. ವಾಗ್ದೇವೀ ವಾಂಛಿತಂ ಮೇ ವಿತರತು ತರಸಾ ಶೃಂಗಭೂಭೃನ್ನಿವಾಸಾ. ಎಲ್ಲೋ ಒಂದು ಅಕ್ಷರ ವ್ಯತ್ಯಾಸ ಆಗಿರ್ಬೋದು, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಹಾಡಿದ್ದು. ಏನಾದ್ರು ಇದ್ರೆ ನೋಡ್ಕೊಂಡು ತಿದ್ಕೊಳ್ಳಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ, ನಾರಾಯಣಾಯೇತಿ ಸಮರ್ಪಯಾಮಿ, ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಸಮರ್ಥ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ట్రెడిషనల్ లుక్ కోసం శారీసే కట్టుకోకర్లేదు, ఇలాంటి డ్రెస్సెస్ కూడా ఒక మంచి ట్రెడిషనల్ లుక్ ఇస్తుంది. నేను వేసుకున్నది దిస్ శారీసే కట్టుకోకర్లేదు.